ನಮ್ಮ ನಾಡೋ ಬಸವರಿಂದ ಭಟ್ಟದಿ ಅವರು ದೇವೇಶ್ವರ ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಉತ್ತಮವಾದಂತಹ ದೇವಿಯ ಚೆಕ್ ಕೊಟ್ಟಂತಹ ಸುರೀನ್ ಕುಮಾರ್ ಅವರಿಗೆ ಪುಷ್ಪಮಾಲೆ ಚಾರ್ ಹಾಗೂ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕರ್ತ ಶ್ರೀ ಪ್ರಶಾತ್ ಮಠಮದೇವರು ಕೂಡ ಅಧ್ಯಕ್ಷರು ಸಹಾಯಿಸಬೇಕಾಗಿ ನೇಮಿಸಿಕೊಡ್ತೇನೆ ಕರ್ನಾಟಕ ಪರಿಷತ್ತಿನ ಮುಂದಿನ ಅಧ್ಯಕ್ಷರಾದ ಮಠಮದೇವರಿಗೆ ಸೂರ್ಯಕುಮಾರ್ ಪತ್ತೆ ಅದೇ ರೀತಿಯಾಗಿ ಅವರ ತಾಲೂಕ ಕರ್ನಾಟಕ ಸೇಮದ ಅಧ್ಯಕ್ಷರಾದ ಸಹ ನಾವು ಆತ್ಮೀಯ ಕೂಡ ಸೂರ್ಯಕುಮಾರ್ ಪತ್ರಿಯವರು ಸನ್ಮಾನಿಸಬೇಕಾಗಿ ನೋಡ್ಕೊತೇನೆ

ಹೌರಾ ಪ್ರಕ್ರಿಯೆಯಡಿ ಸುನೀಲ್ ಕಸ್ತೂರಿ ನಾವು ಕಾನೂನು ಪ್ರಕಾರ ಎಲ್ಲ ಹೇಳ್ತೇನೆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡಿಕೊಡ್ತೀನಿ ನಮ್ಮ ಸರ್ ನಾನು ಸಂಖ್ಯಾ ಜಾಸ್ತಿ ನಮ್ಮ ತಾಯಿ ಬರಬೇಕು ಟೀಚರ್ ಬರಬೇಕು ಸಂಘ ಎಲ್ಲ ಅದನ್ನು ಯಾಕಂದ್ರೆ ಪ್ರೋಗ್ರಾಮ್ ಮಾಡಿದ್ರೆ ಮಾಡಿದ್ರೆ ಇಲ್ಲ ಪ್ರಚಾರ ಆಗ್ಬೇಕು ಚಟರ್ಣಿಯನ್ನ ತಿಳಬೇಕು ಅದಕ್ಕಾಗಿ ನಮ್ಮ ಸುನೀಲ್ ಕರ್ಕೂರೆ ಅವರು मेहनत ಮಾಡಿ ಎಲ್ಲರಿಗೆ ಫೋಟ್ ಮುಖಾಂತರ ಭೇಟಿ ಮಾಡಿ ಒಳ್ಳೆ ಕೆಲಸ ಒಳ್ಳೆ ಪ್ರೋಗ್ರಾಮ್ ಮಾಡಿದ್ರಿ ಅದಾಗಿ ಅಧ್ಯಕ್ಷರಿಗೆ ಆರ್ ಹಾರ್ದಿಕ ಶುಭಾಶಯಗಳು ಅಭಿನಂದನೆ ನಾವು ಅಧ್ಯಕ್ಷ ಕೆಲಸ ಮಾಡ್ತಾ ಇದೀರಿ ನಾವು ತಮ್ಮ ಜೊತೆ ಇರ್ತೇವೆ ಆಮೇಲೆ ತೊಂದರೆ ಕೂಡ ಜೊತೆ ಸಮಸ್ಯ ಮಾಡಿದ್ರಿ ನ್ಯಾಷನಲ್ ಹೈವೇ ಆದ್ಮೇಲೆ ಡಿಮಾಂಡ್ ಮಾಡಿದೆ ಸಿಗ್ತಾ ಇಲ್ಲ ಬೇರೆ ಡಿಮಾಂಡ್ ಮಾಡಿದ್ರಿ ಮಾಡ್ಬಿಡುತ್ತೆ ಸರ್ಕಾರ ನೌಕರ್ ಮಾಡ್ಕೊಡ್ತೀನಿ

ಒಂದೆನಾವು ಇನ್ಕರೆಕ್ಟ್ ಆಗುತ್ತೀವಿ ಓಕೆನಾ ತತ್ಕಾಲプチ ಪ್ರೋನ ಸೆಂಟ್ರಲ್ ಮಾರ್ಗ ಏನಾ ಅಂದರೆ ನಾವು ತತ್ಕಾಲಕ್ಕೆ ಜಗ ಐದ್ರೆ ನಾನು ಕೊಟ ಮರ್ಕೊಳ್ತೀನಿ ಅವರನ್ನೇ ಬೆಂದರಾದೆ ಅವರು ವೇಯಾ ಟಾಬಲ್ ಇತ್ತು ಅವ ಜಗ ಐದನೆ ಆನ್ ಟಿಕಾರ್ನೇ ಮಾಡಕ ಅವಕಾಶ ಇಲ್ಲಕ್ಕೆ ಇಷ್ಟೇನೇ ಇಟ್ಟು ಮಾನ್ ಮಾಡ್ತೀನಿ ಹ ಬರ್ತಾಯಿದಾ ಇದೆಲ್ಲ जानते हैं तुम लोग सब ना मालूम नहीं पता है जगाले कितने वन फोर्टी जल्दी पूरी जल्दी पूरी ना

ಈ ವರ್ಷ ನಮ್ದು ರಿಸಲ್ಟ್ ಜಾಸ್ತಿ ಬೇಕು ಈ ಜಾಸ್ತಿ ಬರ್ತಾ ಇಲ್ಲ ಸಮಯ ಕೊಟ್ಟದ್ರೆ ತಾವು ಚಿಂತನ ಮಂದನ್ ಮಾಡಿದ್ರೆ ಇಚ್ಛಾಶಕ್ತಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇಂಪ್ರೂವ್ ಆಗತ್ತೆ ತಾವು ಮಾಡ್ಬೇಕು ಆಮೇಲೆ ಆಮೇಲೆ ನಮ್ಮ ಬೆಸ್ಟೆಂಟ್ ಎಜುಕೇಶನ್ ಇದೆ ಎಜುಕೇಶನ್ ಆದ್ರೆ ಉನ್ನತಿ ಪ್ರಗತಿ ಆಗತ್ತೆ ಎಜುಕೇಶನ್ ಅಂದ್ರೆ ಉನ್ನತಿ ಪ್ರಗತಿ ಆಗಲ್ಲ ಅಪೇಕ್ಷೆ ಅಷ್ಟೇ ಆಗ್ಬೇಕು ಆಗ್ಬೇಕು ಯಾಕಂದ್ರೆ ಸ್ಕೂಲ್ ನಲ್ಲಿ ವಾತಾವರಣ ಆಗ್ತಾ ಇಲ್ಲ ಸ್ಕೂಲ್ನಲ್ಲಿ ನಲ್ಲಿ ಪ್ಲೇಗ್ರೌಂಡ್ ಇರಬೇಕು ಕಂಪೌಂಡ್ ಇರಬೇಕು ನಾನು ಮಾಡ್ತೀನಿ ಆಮೇಲೆ ಶೌಚಾಲಯ ವ್ಯವಸ್ಥಾ ಚಕಾಚಕ ಆದ್ರೆ ಅಡ್ಮಿಷನ್ ಸರ್ಕಾರಿ ಸ್ಕೂಲ್ ನೋಡಿದ್ರೆ ಯಾರು ಆಟ ಮಾಡ್ತಾ ಇಲ್ಲ ಪಾಲಕರು ಪೋಷಕರು ಅದಕ್ಕಾಗಿ ಅವರು ಎಲ್ಲಾ ಹೆಚ್ಚಾಗಿ ವಿನಂತಿ ಮಾಡ್ತಾ ಇದ್ದೀನಿ ಇದ್ದ ಹೋರಾಟ ತಾಲೂಕ ಕಮಲನಾಥ ತಾಲೂಕ ಎ ಗಟ್ಟಿ ಆಗ್ಬೇಕು ಎಜುಕೇಶನ್ ಕ್ವಾಲಿಟಿ ಆಗ್ಬೇಕು ಅವ್ರು ಪ್ರಯತ್ನ ಇರ್ತೀನಿ ಗೊತ್ತಿರ್ತೀನಿ ಬಾಲ್ಕಿ ಪಟ್ಟದೇವರು ಅವರು ಬಾಲ್ಕಿ ಆಗ್ಲಿ ನಿನ್ನೆ ನಾ ಇದು ದಿವಸ ನಮ್ಮ ಕೇಂದ್ರ ಮಂತ್ರಿ ಈ ಸೋಮಣ್ಣ ಅವರು ಕಜಾನದಲ್ಲಿ ನಮ್ಮ ಅಪ್ಪ ಅವರು ಸ್ಕೂಲ್ ಮಾಡ್ಯಾರ ಸ್ಕೂಲ್ ಎಲ್ಲಿ ಎಲ್ಲ ಕಡೆ ಫೋನ್ ಬರ್ತಾ ಇದೆ ಸರ್ ಗಡಾಲ್ನಲ್ಲಿ ಅಡ್ಮಿಟ್ ಮಾಡ್ರಿ ಯಾಕೆ ಕ್ವಾಲಿಟಿ ಮೇಂಟೈನ್ ಮಾಡ್ಯಾರ ಕ್ವಾಲಿಟಿ ಮೇಂಟೈನ್ ಮಾಡ್ಯಾರ ಎಜುಕೇಶನ್ ಸರಿಯಾಗಿ ಮಾಡ್ಯಾರ ಅದಕ್ಕಾಗಿ ನಮ್ಮ ಕೇಂದ್ರ ಮಂತ್ರಿ ಸ್ಕೂಲ್ ನೋಡ್ಲಾಕ ಸ್ಕೂಲ್ ಇದೆ ಸ್ಕೂಲ್ ನಾವು ನೋಡ್ಬೇಕು ಅದಕ್ಕಾಗಿ ಬರ್ತಾ ಇದ್ದಾರೆ

ಬೆಳಕು ಇದನ್ನು ಪಬ್ಲಿಕ್ ಪಬ್ಲಿಕ್ ಸ್ಕೂಲ್ ಚಾಲೂ ಮಾಡಿದ್ರು ಅಡ್ಮಿಷನ್ ಪೂರ್ತಿ ಈ ತರ ಎಲ್ಲ ನಮ್ಮ ಶಿಕ್ಷಕರು ಉದ್ಯೋಗರು ಎಲ್ಲ ಯೋಚನೆ ಮಾಡ್ತಾ ಇದ್ದೀವಿ ನಾವು ಕೂಡ ಇಚ್ಛಾಶಕ್ತಿ ಮಾಡಿ ನಮ್ಮ ಸರ್ಕಾರಿ ಸ್ಕೂಲ್ಗೆ ಗಮನ ಜನ ಒಳ್ಳೆ ಬರಬೇಕು ಹೇಳಿ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ ನಮ್ಮ ಮುಂಚೆ ಹೋಗ್ಬೇಕಾಗಿದೆ ಅದಕ್ಕಾಗಿ ನಮ್ಮ ಅನುಮಂತಿ

ನಾಮನಿರ್ದೇಶನ <Num> ಸದಸ್ಯ ೇವೆ ಹಾಗಾಗಿ ನಾವು ಕೂಡ ಇಂತಲೇ ನಮ್ಮ ತಾಲೂಕಿನಲ್ಲಿ ಸರ್ಕಾರದ ನೋಡಿದ್ದೀವಿ ನಾವೆಲ್ಲ ಒಂದ್ ಒಂದು ಒಂದು ಒಂದ್ ಸಭೆ ಮಾಡ್ಬೇಕಲ್ಲ ವ್ಯವಸ್ಥೆ ತಾಲೂಕಿನಲ್ಲಿ ನಮ್ಮ ಕಮನ ತಾಲೂಕದಲ್ಲಿ ತಾಲೂಕಾ ಕಚೇರಿಗಳಿಂದ ಕೇವಲ ಮತ್ತೆ ತಾಲೂಕಾ ಪಂಚಾಯತ್ ಒಂದು ಯಾವುದೇ

ಈ ಕ್ಷೇತ್ರ ಈ ಕರ್ನಾಟಕ ರೈತವನ್ನು ಸ್ಪಂದಿಸಿ ಕರ್ನಾಟಕ ರೈತರಿಗೆ ತಮ್ಮನ್ನು ಅರ್ಥ ಸರ್ಕಾರ ಒಬ್ಬರ ಭಾವನೆ